ಶಂಕರಯ್ಯನಿಗೆ ಇತ್ತಿತ್ತಲಾಗಿ ಭಯ ಶುರುವಾಗಿದೆ. ಅದು ಅನುಮಾನದಿಂದ ಹುಟ್ಟಿದ ಭಯ. ಆ ಭಯ ಒಮ್ಮೊಮ್ಮೆ ಹೇಗೆ ಕಾಡುತ್ತದೆ ಅಂದ್ರೆ, ತಮ್ಮ ಆಪ್ತ ರಾಮಣ್ಣನ ಹತ್ತಿರ ಎಷ್ಟೋ ಬಾರಿ ಹೇಳ್ಬೇಕು ಅಂತ ಅನಿಸುತ್ತೆ, ಆದರೆ ಹೇಳಿಕೊಳ್ಳಲು ಆಗ್ತಾ ಇಲ್ಲ. ಹಾಗೆ ಹೇಳ್ಕೊಂಡ್ರೆ ಅದಕ್ಕೆ ರಾಮಣ್ಣ ನೀಡುವ ಪ್ರತಿಕ್ರಿಯೆ ತಮ್ಮ ಆತಂಕವನ್ನ ನಿಜ ಮಾಡಿಬಿಟ್ರೆ ಎಂಬ ಭಯ. ಹಾಗಾಗಿ ಆಗಾಗ ಸಂಜೆ ವಾಕಿಂಗ್ ಸಂದರ್ಭದಲ್ಲಿ ಅದು ಇದು ಮಾತಾಡುತ್ತಾ ಇಬ್ಬರೂ ಸಾಕ್ತಾ ಇದ್ರು. ಶಂಕರಯ್ಯ ಮಾತ್ರ ಅನ್ಯ ಮನಸ್ಕರಾಗಿ ಇರ್ತಾರೆ. ಬಾಲ್ಯದ ಗೆಳೆಯನಾದ ರಾಮಣ್ಣನಿಗೆ ಇದು ಬೇಗ ಗೊತ್ತಾಗ್ಬಿಡುತ್ತದೆ. ಶಂಕರು, ನೀನು ಇತ್ತಿತ್ತಲಾಗಿ ಯಾಕೋ ಸರಿ ಇಲ್ಲ, ನಾನು ಹೇಳುವ ಮಾತನ್ನ ಸರಿಯಾಗಿ ಕೇಳೋದೇ ಇಲ್ಲ, ನಿನ್ನ ಮನಸ್ಸಿನಲ್ಲಿ ಏನಿದೆ ಹೇಳ್ಬಿಡು ಎಂದು ಕೈ ಹಿಡಿದು ನಿಲ್ಲಿಸಿ ಒತ್ತಾಯ ಮಾಡಿದ್ರು. ಶಂಕರಯ್ಯ ಬಾಯಿ ಬಿಡ್ತಿರ್ಲಿಲ್ಲ. ಬದಲಾಗಿ ಗಂಟಲು ಒತ್ತರಿಸಿ ಬಂದಂತಾಗಿ ಕಣ್ಣಲ್ಲಿ ನೀರು ತುಳುಕಿಸುತ್ತಾರೆ. ಗೆಳೆಯನ ಈ ಅವಸ್ಥೆ ಕಂಡು ರಾಮಣ್ಣ ಮುಂದೆಂದೂ ಹಾಗೆ ಕೇಳಲು ಹೋಗಿರುವುದಿಲ್ಲ. ಆದರೆ ಗೆಳೆಯನ ಮನಸ್ಸಿನಲ್ಲಿ ಆಗುತ್ತಿರುವ ತಲ್ಲಣ ಎಂಥದ್ದು ಎಂದು ತಿಳಿಯುವ ಕುತೂಹಲ ಮಾತ್ರ ಕಡಿಮೆ ಆಗಿರಲಿಲ್ಲ. ಮನಸ್ಸಿನ ಒಯ್ದಾಟ ಕೈಮೀರಿ ಉಬ್ಬರು ಬೀಳುತ್ತಾ ಕಾಣುತ್ತಿರುವ ಅಂಥದ್ದೇ ಒಂದು ಬೆಳಿಗ್ಗೆ ಶಂಕರಯ್ಯ ಕಳ್ಳ ಬೆಕ್ಕಿನಂತೆ ಹೆಜ್ಜೆ ಇಡುತ್ತಾ ಮಗಳ ರೂಮಿಗೆ ಹೋಗಿದ್ರು. ಮೊದಲು ಮುಂದುಗಡೆ ಬಾಗಿಲನ್ನ ಭದ್ರಪಡಿಸ್ಕೊಂಡು ಬಂದ್ರು. ಕೆಂಪು ಬಣ್ಣದ ಸೀರೆ ಉಟ್ಕೊಂಡು ಆಗ ತಾನೇ ಆಫೀಸ್ಗೆ ಹೋಗ್ತೀನಿ ಎಂದು ಹೇಳಿ ಮನೆ ಬಿಟ್ಟಿದ್ದ ಸರಸ್ವತಿ ಗೇಟು ದಾಟಿ ರಸ್ತೆಯ ಆ ತುದಿಯ ತಿರುವಿನಲ್ಲಿ ಕಣ್ಮರೆ ಆಗುವವರೆಗೂ ಬಾಗಿಲ ಬಳಿಯೇ ಕಾದು ನಿಂತಿದ್ರು. ಏನಾದ್ರೂ ಮರ್ತ್ಬಿಟ್ಟಿದ್ದನ್ನ ತರಲು ಆಕೆ ವಾಪಸ್ ಬಂದ್ರೆ ಏನ್ ಗತಿ ಎಂದು ಒಂದೈದು ನಿಮಿಷ ಕಾದು ಮನಸ್ಸಿನ ಸಂಶಯದ ದೋಣಿ ತೊಯ್ದಾಟ ನಿಲ್ಲಿಸುತ್ತಲೇ ಮಗಳ ಕೋಣೆಗೆ ಹೆಜ್ಜೆ ಇಡುತ್ತಾ ಹೋಗಿದ್ರು. ತನ್ನದೇ ಮನೆಯಲ್ಲಿ ತನ್ನದೇ ಮಗಳ ಮೇಲೆ ಹೀಗೆ ಗೂಢಚಾರಿಕೆ ನಡೆಸುವುದನ್ನ ನೆನೆದು ಅವ್ರಿಗೆ ನಾಚಿಕೆ ಆಯ್ತು. ತಾಯಿ ಇಲ್ಲದ ಹುಡುಗಿ ಎಂದು ಮುದ್ದಾಗಿ ಸಾಕಿದ್ದೇನೆ. ತಾಲೂಕು ಕಚೇರಿಯಲ್ಲಿ ಒಂದು ಸಣ್ಣ ಕೆಲಸವೂ ಸಿಕ್ಕಿದೆ. ಮುಂದಿನ ವರ್ಷ ಒಳ್ಳೆಯ ಗಂಡು ನೋಡಿ ಮದುವೆ ಮಾಡಬೇಕು, ಅವನು ನನ್ನನ್ನು ನೋಡ್ಕೊಳ್ಳುವಂತಿರ್ಬೇಕು ಎಂದು ಕನಸು ಕಟ್ಟಿದ್ರು. ನಾನು ಕೆಲಸಕ್ಕೆ ಅಂತ ಯಾವ ಊರಿಗೆ ಹೋಗ್ಲಿ ಅಪ್ಪ, ನೀನು ನನ್ನ ಜೊತೆ ಬಂದ್ಬಿಡ್ಬೇಕು, ಇದು ಅಪ್ಪ ಕಟ್ಟಿಸಿದ ಮನೆ ಅಂತ ಭಾವನೆಗೆ ಅಂಟಿ ಕೂರ್ಬಾರ್ದು ಎಂದು ಮಗಳು ನಿನ್ನೆ ಯಾಕೋ ಮಾತಿನಲ್ಲಿ ಹೇಳಿದ್ದಳು. ಎರಡು ವರ್ಷಗಳ ಹಿಂದೆಯೇ ಅಮ್ಮ ಕ್ಯಾನ್ಸರ್ನಲ್ಲಿ ಮೃತಪಟ್ಟ ನಂತರವಂತೂ ಆಕೆ ನನ್ನನ್ನ ಇನ್ನಿಲ್ಲದಂತೆ ಹಚ್ಚಿಕೊಂಡಿದ್ದಾಳೆ. ಆಕೆಗಾದರೂ ಯಾರ ಗತಿ? ನನಗೆ ಅವಳು, ಅವಳಿಗೆ ನಾನು ಅಲ್ವೇ ಎಂದುಕೊಂಡ್ರು. ನನಗೆ ಅವಳು ನಿಜ, ಆದರೆ ಅವಳಿಗೆ ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಎಂದು ಹೇಳುವುದು ಹೇಗೆ ಎಂದು ಮನಸ್ಸು ತರ್ಕದ ಸುಳಿಗೆ ಸಿಲುಕಿತು. ಇತ್ತೀಚೆಗೆ ಮಗಳ ಬಗ್ಗೆ ತಮ್ಮ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಸಂಶಯ ನಿಜವಾಗದೇ ಇರಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಂಡ್ರು. ಹೀಗೆ ಅಂದುಕೊಳ್ಳುತ್ತಲೇ ಶಂಕರಯ್ಯ ರೂಮಿನ ಮಧ್ಯಕ್ಕೆ ಬಂದು ನಿಂತು ಸುತ್ತಲೂ ತಿರುಗಿ ನೋಡಿದ್ರು. ಅವರ ಕಣ್ಣುಗಳು ರೂಮಿನ ಇಂಚಿಂಚನ್ನ ಶೋಧಿಸಲು ತವಕಿಸ್ತಿದ್ವು. ಮೇಜಿನ ಮೇಲೆ ಹರಡಿರುವ ಪುಸ್ತಕಗಳು, ಬಾಗಿಲೆಳೆದ ವಾರ್ಡ್ರೂಬಿನಿಂದ ತುಂಬಿ ತುಳುಕಿ ನೆಲದ ಮೇಲೆ ಬಿದ್ದಿರುವ ಉಡುಪುಗಳು, ಮೂಲೆಯಲ್ಲಿರುವ ವೀಣೆ, ಎದುರುಗಡೆ ಮಿರಮಿರ ಮಿಂಚುತ್ತಿರುವ ನಿಲುಗನ್ನಡಿ, ಕನ್ನಡಿಯಲ್ಲಿ ತಮ್ಮದೇ ಮುಖ ನೋಡಿಕೊಂಡ ಶಂಕರಯ್ಯ ಒಂದು ಕ್ಷಣ ಬೆಚ್ಚಿದರು. ತಮಗೆ ತಾವೇ ಕಳ್ಳರಂತೆ ಕಂಡರು. ಮನೆಯಲ್ಲಿ ಯಾರೂ ಇಲ್ಲದ ವೇಳೆಯಲ್ಲಿ ಮನೆ ಹೊಕ್ಕು ಏನನ್ನೋ ಬೆಲೆ ಬಾಳುವಂಥದ್ದನ್ನ ಶೋಧಿಸುವ ಅಪರಿಚಿತರಂತಾಗಿರುವ ತಮ್ಮ ಸ್ಥಿತಿಗೆ ತಾವೇ ನಾಚಿದರು. ಅವಳಿದ್ದಿದ್ರೆ ಹೀಗೆ ಆಗ್ತಿರ್ಲಿಲ್ಲ. ಇವಳನ್ನ ನನ್ನ ಕೈ ಮೇಲೆ ಹಾಕಿ ಕಣ್ಣು ಮುಚ್ಚಿದಳು. ಕಣ್ಣು ರೆಪ್ಪೆಯಲ್ಲಿ ನಾನು ಇವಳನ್ನ ಕಾಯ್ಬೇಕಾಗಿದೆ. ನಡು ಕೋಣೆಯಲ್ಲಿ ಹುಚ್ಚು ಹಿಡಿದವರಂತೆ ನಿಂತಿದ್ದ ಶಂಕರಯ್ಯನ ಕಣ್ಣುಗಳು ಮಿಂಚಿನ ವೇಗದಲ್ಲಿ ರೂಮನ್ನ ಸಮೀಕ್ಷೆ ಮಾಡ್ತಿದ್ವು. ಹೋದ್ವಾರ ಹೀಗೆ ಕದ್ದು ಬಂದಾಗ ಕಾಣಿಸಿದ್ದಕ್ಕಿಂತ ಹೆಚ್ಚೇನು ವಸ್ತುಗಳೇನು ಕಾಣಿಸ್ತಿಲ್ಲ.
ಟೇಬಲ್ ಮೇಲಿದ್ದ ಕೃಷ್ಣನ ಕಂಚಿನ ವಿಗ್ರಹಕ್ಕೆ ಇವತ್ತೇ ಎರಕಿರುವ ಪಾರಿಜಾತದ ಹೂವನ್ನು ಏರಿಸಿರುವುದನ್ನು ನೋಡಿ ಮನಸ್ಸಿಗೆ ಹಿತವಾಯಿತು. ಟೇಬಲ್ ಮೇಲೆ ಪುಸ್ತಕಗಳು ಹೆಚ್ಚಾಗಿ ಇದ್ವು. ಅವುಗಳನ್ನು ನೋಡಿ ಪರಿಶೀಲಿಸುವ ತಾಳ್ಮೆ ಇರಲಿಲ್ಲ. ಹತ್ತಿರ ಹೋಗಿ ಹೊಸದಾಗಿ ಕಂಡ ಒಂದು ಪುಸ್ತಕವನ್ನು ಎತ್ತಿಕೊಂಡ್ರು. ಹಾಗೆ ಎತ್ತಿಕೊಂಡಾಗ ಅದರೊಳಗಿಂದ ಏನೋ ಬರೆದಿದ್ದ ಕಾಗದವೊಂದು ಜಾರಿ ಅವರ ಕಾಲ ಬಳಿ ಬಿತ್ತು. ನಿಧಾನವಾಗಿ ಬಾಗಿ ಅದನ್ನು ಎತ್ತಿಕೊಂಡು ಓದಿದ್ರು. ಪ್ರಿಯ ಸರಸ್ವತಿ ಎಂದು ಇಂಕಿನ ಪೆನ್ನಿನಲ್ಲಿ ಬರೆದಿದ್ದ ಸಾಲುಗಳು. ಶಂಕರಯ್ಯನ ಸಂಶಯ ನಿಜವಾಯಿತು. ಮಗಳು ಯಾರನ್ನೋ ಪ್ರೀತಿಸ್ತಾ ಇದ್ದಾಳೆ. ಇನ್ನೇನು ಕಾಲ ಬಂದೇ ಬಂತು. ಯಾವುದೋ ರಣಹದ್ದು ನನ್ನ ಮುದ್ದಿನ ಗಿಳಿಯನ್ನ ಕಚ್ಚಿಕೊಂಡು ಹಾರುತ್ತದೆ. ನನಗೂ ಅವಳಿಗೂ ಇರುವ ಸಂಬಂಧದ ತಂತು ತುಂಡಾಗುವ ಕಾಲ ಎಂದವರಿಗೆ ದುಃಖ ಉಮ್ಮಳಿಸಿ ಬಂತು. ಹೆಚ್ಚು ಹೊತ್ತು ಅಲ್ಲಿ ನಿಲ್ಲುವ ಧೈರ್ಯ ಆಗ್ಲಿಲ್ಲ. ಆ ಚೀಟಿಯನ್ನ ಅಂಗೈಯಲ್ಲಿ ಮುಷ್ಟಿ ಮಾಡಿ ಹಿಡಿದುಕೊಂಡು ಪುಸ್ತಕವನ್ನ ಹೇಗಿತ್ತೋ ಹಾಗೆ ಟೇಬಲ್ ಮೇಲೆ ಇಟ್ಟು ಮಗಳು ಬಂದ್ರೆ ಅನುಕೂಲವಾಗ್ಲಿ ಎಂದುಕೊಂಡು ಮನೆ ಬಾಗಿಲು ತೆರೆದಿಟ್ಟು ತಮ್ಮ ಕೋಣೆಗೆ ಹೋಗಿ ಚಿಲಕ ಹಾಕೊಂಡ್ರು. ಪ್ರಿಯ ಸರಸ್ವತಿ, ನೀನು ನನ್ನನ್ನ ಪ್ರೀತಿಸುವ ವಿಷಯ ತಿಳಿದು ನನಗೆ ನಗ್ಬೇಕು ಅಳ್ಬೇಕು ತಿಳಿಯದು. ಪ್ರೀತಿ ಎನ್ನುವುದು ಹುಡುಗಾಟಿಕೆ ಮಾತಾಗಬಾರ್ದು. ನಾನೀಗ ಸಣ್ಣ ಕೆಲಸದಲ್ಲಿ ಇದ್ದೇನೆ. ನನಗೆ ಬರುವ ಚೂರುಪಾರು ಸಂಬಳದಲ್ಲಿ ಅಪ್ಪನನ್ನ ನೋಡಿಕೊಳ್ಬೇಕು. ನಾಳೆ ನನ್ನನ್ನ ನೀನು ಮದುವೆ ಆದ್ರೆ ಸುಖವಾಗಿರ್ತೀಯ? ನೂರು ಬಾರಿ ಯೋಚಿಸು. ನನ್ನಿಂದ ಭಾರಿ ಸುಖವೇನು ನಿನಗೆ ಸಿಗದು. ನನ್ನ ದಾರಿ ದೂರ ಇದೆ. ಮುಂದಿನ ದಿನಗಳಲ್ಲಿ ಪೂರ್ತಿಯಾಗಿ ಸಂಸಾರಕ್ಕೆ ಅಣ್ಕೋತೀನಿ ಅಂತ ತಿಳಿಬೇಡ. ಸಮಾಜದ ಕಸವನ್ನ ಸ್ವಲ್ಪ ಮಟ್ಟಿಗಾದರೂ ಗುಡಿಸಲು ಜೀವನವನ್ನ ಮುಡುಪಾಗಿಡ್ಬೇಕು ಎಂಬ ಕನಸಿದೆ. ನಾನು ಬೆನ್ನು ಹತ್ತಿರುವ ಆದರ್ಶವು ನಿನಗೆ ಗೊತ್ತಿದೆ. ನನ್ನಂಥವನಿಂದ ನಿನಗೆ ಬಯಸಿದ್ದೆಲ್ಲ ಸುಖ ಸಿಗಲಾರದು ಎಂದು ಬರೆದಿತ್ತು. ಅದರ ಕೆಳಗೆ ಬರೆದ ಕಾವ್ಯದ ಸಾಲುಗಳು ಶಂಕರಯ್ಯನನ್ನ ಇನ್ನಷ್ಟು ನಿದ್ದೆಗೆಡಿಸಿದವು. ಕಷ್ಟಗಳ ಕಲ್ಲೇಟು ತಡೆದು ನಿಂತೆ, ನನ್ನೊಳಗೂ ಹೂವಾಗಿ ಅರಳಿದ್ದು ಗೊತ್ತಾಗ್ಲೇ ಇಲ್ಲ. ಈ ಹೂವು ನಿನಗಾಗಿ ಮಾತ್ರವಲ್ಲ, ನೊಂದ ಎಲ್ಲ ಹೃದಯಗಳಿಗೂ ಅದು ಪರಿಮಳ, ನಿನ್ನ ನವೀನ. ಇವನು ಕವಿಯೋ ಕ್ರಾಂತಿಕಾರಿಯೋ ಎರಡೂ ಹೌದೇ? ಹೋ, ಯಾರೋ ಆದರ್ಶವಾದಿಯ ಕೈಗೆ ಮಗಳು ಸಿಕ್ಕಿದ್ದಾಳೆ ಎನ್ನಿಸಲು ಅವರಿಗೆ ಸಂಶಯವೇ ಉಳಿಲಿಲ್ಲ. ಕಣ್ಣು ಮುಚ್ಚಿ ಮನೆ ದೇವರು ರಕ್ತೇಶ್ವರಿಯನ್ನ ನೆನೆದರು. ನಾಳೆ ಅವಳ ಭವಿಷ್ಯವೇನು? ಸರಿಯಾದ ಕೆಲಸವಿಲ್ಲ, ಅಪ್ಪನನ್ನ ಬೇರೆ ನೋಡ್ಕೋಬೇಕಂತೆ, ಸಮಾಜದ ಕೊಳೆ ಬೇರೆ ತೊಳೆಯುವ ಭ್ರಮೆ. ಆದರೂ ಪ್ರಾಮಾಣಿಕವಾಗಿ ಬರೆದಿದ್ದಾನೆ. ಇವಳೇ ಮುಂದುವರೆದಂತೆ ಕಾಣುತ್ತದೆ. ಬುದ್ಧಿ ಇಲ್ಲದ ಹುಡುಗಿ. ಶಂಕರಯ್ಯನ ಕೈಕಾಲುಗಳು ಥರಥರ ನಡುಗತೊಡಗಿದವು. ಮಂಚದ ಮೇಲೆ ಭೂತದಂತೆ ಕಾಣುತ್ತಿದ್ದ ಆ ಕಾಗದವನ್ನ ಏನ್ ಮಾಡಬೇಕು ಎಂದು ಗೊತ್ತಾಗದೆ ಚಡಪಡಿಸಿದ್ರು. ವಾಪಸ್ ತೆಗೆದುಕೊಂಡು ಹೋಗಿ ಅದೇ ಪುಸ್ತಕದ ಒಳಗಿಡ್ಲೆ, ಹರಿದು ಚೂರು ಚೂರು ಮಾಡಿ ಕಿಟಕಿಯಿಂದ ಆಚೆಗೆ ಎಸೀಲೆ, ಕಮೋಡೊಳಗೆ ಎಸೆದು ಚೆನ್ನಾಗಿ ನೀರು ಸುರಿಯಲೆ, ನೂರಾರು ಪ್ರಶ್ನೆಗಳು ಹುಟ್ಟಿ ಮನಸ್ಸನ್ನ ಹಿಂಡಿತು. ಏನೇ ಆಗ್ಲಿ, ನಾಳೆ ರಾಮಣ್ಣನಿಗೆ ತೋರಿಸಿ ಈ ಬಗ್ಗೆ ಕೇಳಬೇಕು ಎಂದು ನಿರ್ಧರಿಸಿಕೊಂಡ್ರು. ಕಿಟಕಿ ಬಳಿ ಗೂಟಕ್ಕೆ ತೂಗು ಹಾಕಿದ್ದ ನೀಲಿ ಬಣ್ಣದ ಜುಬ್ಬದ ಜೇಬಿಗೆ ಅದನ್ನ ತುರುಕಿದ್ರು. ಮಂಚದ ಮೇಲೆ ಮಲಗಿ ಮೈತುಂಬ ಬೆಡ್ಶೀಟ್ ಹೊತ್ಕೊಂಡು ಮಲಗಿದವರಿಗೆ ಮನಸ್ಸು ನೂರಾರು ಸುಳಿಗೆ ಏಕಕಾಲದಲ್ಲಿ ಸಿಲುಕಿದ ದೋಣಿಯಂತೆ ಒದ್ದಾಡಿತು. ತಮಗೆ ಗೊತ್ತಿಲ್ಲದೆ ಅತ್ತರು. ನನ್ನ ಬಿಟ್ಟು ಹೋಗಿ ಎಂತಹ ಕಷ್ಟ ತಂದಿಟ್ಟೆ ಕಮಲು ಎಂದು ಹೆಂಡತಿಯನ್ನ ನೆನೆಸಿಕೊಂಡು ಕನಲಿದರು. ಅಪ್ಪ ಇತ್ತಿತ್ತಲಾಗಿ ಬದಲಾಗಿರುವುದು ಸರಸ್ವತಿ ಅರಿವಿಗೆ ಬರುತ್ತಿದೆ. ಬೆಳಗ್ಗೆ ಎದ್ದು ಮಡಿ ಮಾಡಿ ದೇವರ ಕೋಣೆಗೆ ಎದುರು ಕೂತು ಮಂತ್ರ ಹೇಳುವಾಗಲೂ ಮನಸ್ಸು ಎಲ್ಲಿಯೋ ಇರುತ್ತದೆ. ಅಡುಗೆ ಕೋಣೆಯಲ್ಲಿ ಮಣೆ ಹಾಕಿ ತಿಂಡಿಗೆ ಕರೆದ್ರೆ ಮೊದಲಿನಂತೆ ಕ್ಷಣಾರ್ಧದಲ್ಲಿ ಬಂದು ಖುಷಿಯಿಂದ ತಿನ್ನುವುದಿಲ್ಲ. ಅಲ್ಲೇ ತಟ್ಟೆಗೆ ಹಾಕಿ ಇಟ್ಟೋಗು, ನನಗೀಗ ಹಸಿವಿಲ್ಲ ಎಂದು ಹೇಳುತ್ತಾರೆ. ದೋಸೆಗೆ ಚಟ್ನಿ ಜೊತೆ ತುಪ್ಪ ಅದ್ದಿಕೊಂಡು ತಿನ್ನುವುದೆಂದೇ ಅವರಿಗೆ ಎಲ್ಲಿಲ್ಲದ ಖುಷಿ. ಆದರೆ ಈಗ ಚಟ್ನಿಯ ಜೊತೆಗೆ ಹಾಕಿದ ತುಪ್ಪವು ಹಾಗೇ ಇರುತ್ತದೆ. ನನಗೆ ಮೊದಲಿನಂತೆ ತಟ್ಟೆ ತುಂಬ ತಿಂಡಿ ಬೇಡ, ಸೇರಲ್ಲ, ಶಾಸ್ತ್ರಕ್ಕೆ ಅಂತ ಒಂಚೂರಿಡು ಸಾಕು ಎಂದು ಹೇಳುವಾಗಲೂ ನಿರುತ್ಸಾಹ ಎದ್ದು ಕಾಣುತ್ತದೆ. ಇತ್ತಿತ್ತಲಾಗಿ ರಾತ್ರಿ ರೂಮ್ನಿಂದ ಹೊರಬಂದು ಅಂಗಳದಲ್ಲಿ ಶತಪಥ ಹಾಕುವುದು ಹೆಚ್ಚಾಗಿದೆ. ಒಂದು ಹುಣ್ಣಿಮೆ ಅವರ ಕೋಣೆಯ ಬಾಗಿಲು ತೆರೆದಂತಾಯ್ತು. ಸ್ವಲ್ಪ ಹೊತ್ತು ಬಿಟ್ಟು ನಾನು ಬಂದು ನೋಡಿದೆ, ಅಪ್ಪ ಕೋಣೆಯಲ್ಲೂ ಇಲ್ಲ, ಅಂಗಳದಲ್ಲಿಯೂ ಇಲ್ಲ. ನನಗೆ ಗಾಬರಿ ಆಯಿತು. ಅಂಗಳವನ್ನ ಮತ್ತೊಮ್ಮೆ ನೋಡಿದೆ. ಅಂಗಳದ ಬದಿಯ ತುಳಸಿ ಕಟ್ಟೆಯ ಬಳಿ ಕುಳಿತು ಎಂಥದೋ ಮಂತ್ರ ಹೇಳ್ತಾ ಇದ್ರು. ನನಗೆ ದುಃಖ ಒತ್ತರಿಸಿ ಬಂತು, ಭಯವಾಯಿತು. ಓಡಿ ಹೋಗಿ ಅಪ್ಪ ಎಂದು ತಬ್ಬಿಕೊಂಡೆ. ಅವರು ಒಂದು ಮಾತಾಡಲಿಲ್ಲ, ನನ್ನನ್ನ ಮುಖ ಕೊಟ್ಟು ನೋಡ್ಲೂ ಇಲ್ಲ. ಬಲವಂತದಿಂದ ಎತ್ತಿಕೊಂಡು ಕೋಣೆಯ ಮಂಚದ ಮೇಲೆ ಮಲಗಿಸಿ ಹೊದಿಕೆ ಹೊದಿಸಿ ಬಂದೆ. ಮರುದಿನ ಸಿಕ್ಕಿದ ನವೀನನಿಗೆ ಇದನ್ನೆಲ್ಲ ಹೇಳಬೇಕು ಅಂತ ಅನ್ನಿಸ್ತು ಸರಸ್ವತಿಗೆ. ಹೇಳಿಯೂ ಬಿಟ್ಟಳು. ಸರಸ್ವತಿ ಅವರಿಗೆ ತೀರಿಕೊಂಡ ಹೆಂಡತಿಯ ನೆನಪು ಕಾಡ್ತಾ ಇರಬೇಕು. ಇರೋದು ಒಬ್ಳೇ ಮಗಳು, ಅವಳಿಗೂ ಮದುವೆ ಆದ್ರೆ ನನ್ನ ಗತಿ ಏನು ಎಂಬ ಚಿಂತೆ ಕಾಡ್ತಾ ಇರಬೇಕು. ಇದಕ್ಕೆ ಪರಿಹಾರವೇನೆಂದ್ರೆ ನೀನೇ ಅವರನ್ನ ಮಗಳು ಮಗನೂ ಆಗಿ ನೋಡ್ಕೋಬೇಕು ಎಂದು ನಕ್ಕು ಹೇಳಿದ್ದ. ನನಗೂ ವಯಸ್ಸಾದ ಅಪ್ಪ ಒಬ್ಬರೇ ಇದ್ದಾರೆ ಎಂದು ಸೇರಿಸಿದ್ದ. ಎಂತಹ ಒಳ್ಳೆ ಹುಡುಗ, ಮನುಷ್ಯರನ್ನ ಎಷ್ಟು ಬೇಗ ಅರ್ಥ ಮಾಡ್ಕೋತಾನೆ. ಸರಸ್ವತಿಗೆ ನವೀನನ ಮೇಲೆ ಮತ್ತಷ್ಟು ಪ್ರೀತಿ ಉಕ್ಕಿತು. ಬೆಳಗ್ಗೆ ತಮಗೆ ಜೊತೆಯಾಗಿ ಹೆಜ್ಜೆ ಹಾಕುತ್ತಿದ್ದ ರಾಮಣ್ಣನನ್ನ ಶಂಕರಯ್ಯ ಕೈ ಹಿಡಿದು ತಡೆದು ನಿಲ್ಲಿಸಿದ್ರು. ದೀನ ಮುಖ ನೋಡುತ್ತಲೇ ಅವರು ಏನು ಹೇಳಲು ಹೊರಟಿದ್ದಾರೆ ಎಂದೆನಿಸಿ ರಾಮಣ್ಣ ಪಾರ್ಕಿನ ಕಲ್ಲು ಬೆಂಚಿನ ಹತ್ತಿರ ಅವರನ್ನ ಕರೆದುಕೊಂಡು ಹೋಗಿ ಕೂರಿಸ್ಕೊಂಡ್ರು. ಶಂಕರಯ್ಯ ತಮ್ಮ ಜುಬ್ಬದ ಜೇಬಿನಿಂದ ಮುದ್ದೆ ಆಗಿದ್ದ ಬಿಳಿ ಕಾಗದವನ್ನ ತೆಗೆದು ನೀಡಿ, ಇದನ್ನ ಓದು ಎಂದು ಮಗುವಿನಂತೆ ಅವನನ್ನೇ ನೋಡುತ್ತಾ ಹೇಳಿದ್ರು. ಜೇಬಿನಿಂದ ಚಸ್ಮಾ ತೆಗೆದು ಪತ್ರದ ಮೇಲೆ ಕಣ್ಣಾಡಿಸಿದ ರಾಮಣ್ಣ ಎಲ್ಲ ಅರ್ಥ ಆದವರಂತೆ ಜೋರಾಗಿ ನಕ್ಬಿಟ್ರು. ಇದಕ್ಕೆ ಇಷ್ಟು ಬೇಸರನ ಶಂಕ್ರು? ಇದು ಲವ್ ಲೆಟರ್ ಕಣೋ, ನಿನ್ನ ಮಗಳಿಗೆ ಯಾರೋ ಬರೆದಿದ್ದಾರೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಅದಕ್ಕೆ ತಲೆ ಕೆಡಿಸಿಕೊಳ್ಳುವುದು ಏನಿದೆ? ನನ್ನ ಮಗನೂ ಒಮ್ಮೊಮ್ಮೆ ಕಾಲೇಜಿನಿಂದ ಬರುವಾಗ ಬೈಕ್ನಲ್ಲಿ ಯಾವುದೋ ಹುಡುಗಿನ ಕೂರಿಸ್ಕೊಂಡು ಮನೆಗೆ ಬರ್ತಾನೆ. ಇವಳು ಹೇಳ್ತಾ ಇದ್ದಳು, ಮೊನ್ನೆ ನಾನೇ ಕಣ್ಣಾರೆ ನೋಡ್ದೆ, ಚಂದ ಇದ್ದಳು, ಸೊಸೆ ಇದ್ರೆ ಇಂತಹ ಸೊಸೆ ಇರ್ಬೇಕು ಅಂತ ಅನ್ಕೊಂಡೆ, ಅವಳ ಪರಿಚಯ ಮಾಡ್ಕೊಂಡೆ, ತುಂಬಾ ಜಾಣ ಹುಡುಗಿ ತರ ಕಾಣಿಸಿದಳು. ಅದು ಲವ್ ಬರೀ ಫ್ರೆಂಡ್ಶಿಪ್ ಗೊತ್ತಿಲ್ಲ. ಇವತ್ತಿನ ಕಾಲದಲ್ಲಿ ಇದೆಲ್ಲ ಕಾಮನ್ ಕಣೋ. ನಿನ್ ಮಗಳು ಯಾರನ್ನೋ ಪ್ರೀತಿಸ್ತಾ ಇರ್ಬೋದು, ಹುಡುಗ ಒಳ್ಳೆಯವನಾಗಿದ್ದಿದ್ರೆ ಸೈ, ಪ್ರೀತಿಸಿ ಮದ್ವೆ ಆದ್ರೆ ಈ ವಯಸ್ಸಿನಲ್ಲಿ ಗಂಡು ಹುಡ್ಕೋ ನಿನ್ನ ಕಷ್ಟ ತಪ್ಪಿದಂತೆ ಅಲ್ವೇ ಎಂದು ಗಟ್ಟಿಯಾಗಿ ನಕ್ಕರು. ರಾಮಣ್ಣನ ಮಾತಿನಿಂದ ಶಂಕರಯ್ಯನಿಗೆ ಸಮಾಧಾನ ಆಗ್ಲಿಲ್ಲ. ಸುಂಕದವನ ಮುಂದೆ ದುಃಖ ಹೇಳಿಕೊಂಡಂತಾಗಿತ್ತು. ಇವನಿಗಾದ್ರೂ ಇಬ್ರು ಮಕ್ಕಳು, ಒಬ್ಬರು ಕೈ ಬಿಟ್ಟೋದ್ರು ಇನ್ನೊಬ್ಬ ಇದ್ದಾನೆ, ಇಬ್ಬರು ಗಂಡು ಮಕ್ಕಳು, ನನಗಿರುವುದು ಒಬ್ಬಳೇ ಹೆಣ್ಮಗಳು. ನನಗೂ ವಯಸ್ಸಾಗುತ್ತಾ ಬಂತು, ಸ್ವಂತ ಮನೆ ಇದೆ, ಸಂಬಳದಲ್ಲಿ ಉಳಿಸಿದ ಹಣ ಇದೆ, ಪೆನ್ಷನ್ ಬರುತ್ತೆ. ಯಾರಾದ್ರೂ ಸಂಪ್ರದಾಯಸ್ಥ ಮನೆತನದ ಜಾತಿಯ ಹುಡುಗ ಸಿಕ್ಕಿದ್ರೆ ಮಗಳಿಗೆ ಮದುವೆ ಮಾಡಿಸಿ ಈಗಿರುವ ಮನೆಯಲ್ಲೇ ಒಟ್ಟಿಗೆ ಸಂಸಾರ ಮಾಡ್ಬೋದು ಎಂದು ಕನಸು ಕಂಡಿದ್ರೆ ಯಾವುದೋ ಕ್ರಾಂತಿಕಾರಿ ಆಕೆಗೆ ತಗುಲಿ ಹಾಕಿಕೊಂಡಂತೆ ಕಾಣುತ್ತದೆ. ಯಾವ ಜಾತಿಯೋ ಕುಲವೋ ವಿಚಾರವೋ ಎಂದುಕೊಂಡ್ರು. ಶಂಕರಯ್ಯನ ಮೌನದಿಂದಲೇ ಅವರ ಒಡಲಾಳದ ಸಂಕಟ ಗಮನಿಸಿ ರಾಮಣ್ಣ, ನೋಡು ಶಂಕರು, ಇವತ್ತು ಮಕ್ಕಳು ನಮ್ಮ ಮಾತು ಕೇಳಲ್ಲ. ನಿನ್ನ ಮಗಳು ಯಾರನ್ನಾದ್ರೂ ಪ್ರೀತಿ ಮಾಡಿದ್ರೆ ಅದನ್ನ ತಪ್ಸೋಕೆ ಆಗಲ್ಲ. ಹುಡುಗನ ಜಾತಿ ಕುಲ ಗೋತ್ರ ವಿಚಾರ ಕೇಳಿ ಆಗುವ ಮದ್ವೆನ ತಪ್ಸೋಕೆ ಸಾಧ್ಯವಿಲ್ಲ.
ಈ ವಯಸ್ಸಿನಲ್ಲಿ ನಮ್ಮಂಥವರು ರಾಜಿ ಮಾಡಿಕೊಳ್ಳುವುದೇ ಸರಿ. ಹುಡುಗ ಏನೇ ಇರಲಿ ಒಳ್ಳೆಯವನಾಗಿದ್ರೆ ಸರಿ ಎಂದು ಹೆಗಲ ಮೇಲೆ ಕೈ ಹಾಕಿಕೊಂಡು ಕಾಫಿ ಕುಡಿಯಲು ರಾಘವೇಂದ್ರ ಹೋಟೆಲ್ಗೆ ಹೋದ್ರು. ಅವನು ನಾಸ್ತಿಕನೋ ಆಸ್ತಿಕನೋ ಯಾರಿಗೊತ್ತು. ಶಂಕರಯ್ಯ ಒಡದೊಳಗೆ ತಡೆ ಹಿಡಿದಿಟ್ಟಿದ್ದ ಮಾತನ್ನ ಇನ್ನೂ ತಡೆ ಹಿಡಿಯಲಾರದೆ ಹೇಳಿದ್ರು. ಅಯ್ಯೋ ಶಂಕರು, ಆಗ್ಲೇ ಹೇಳಿಲ್ವಾ, ಇವತ್ತಿನ ಕಾಲದಲ್ಲಿ ಒಳ್ಳೆಯ ಮನುಷ್ಯನಾಗಿದ್ರೆ ಸರಿ ಎಂದ್ರು ರಾಮಣ್ಣ. ಒಂದೆರಡು ವಾರದಲ್ಲಿ ಅಪ್ಪನ ಮನಸ್ಸಿನ ತೊಯ್ದಾಟವೆಲ್ಲ ಮಗಳಿಗೆ ಅರ್ಥವಾಗಿ ಹೋಗಿತ್ತು. ಭಾನುವಾರ ಅಪ್ಪನ ಬಟ್ಟೆಗಳನ್ನ ಚೆಕ್ ಮಾಡಿ ವಾಷಿಂಗ್ ಮಿಷಿನ್ಗೆ ಹಾಕುವ ಹೊತ್ತಿನಲ್ಲಿ ಅವರ ನೀಲಿ ಜುಬ್ಬಾದ ಜೇಬಿನಲ್ಲಿ ಏನೋ ಕಾಣಿಸಿದಂತಾಗಿ ಕೈ ಹಾಕಿ ನೋಡಿದವಳು ಹೌ ಹಾರುವಂತಾಯ್ತು. ನವೀನ ಕಳೆದ ವಾರ ಬರೆದ ಪತ್ರದ ಒಂದು ತುಣುಕು. ಇದು ಅಪ್ಪನ ಬಳಿ ಹೇಗೆ ಬಂತು ಎಂದು ಯೋಚಿಸಿದಾಗ ತನ್ನ ಟೇಬಲ್ ಮೇಲೆ ಜೋಡಿಸಿಟ್ಟಿದ್ದ ಕೆಲವು ಪುಸ್ತಕಗಳಿಗೆ ಯಾರೋ ಕೈಯಾಡಿಸಿ ಹೋಗ್ತಿದ್ದಾರೆ ಎಂದು ಹುಟ್ಟಿದ್ದ ಅನುಮಾನ ದೃಢವಾಯಿತು. ಅಪ್ಪನ ಮನಸ್ಸಿನಲ್ಲಿ ಏನು ನಡೀತಾ ಇದೆ, ಇತ್ತಿತ್ತಲಾಗಿ ನನ್ನನ್ನು ಎಲ್ಲಿಗೆ ಹೋಗಿದ್ದೆ, ಯಾಕೆ ತಡವಾಗಿ ಬಂದೆ ಎಂದೆಲ್ಲ ಪ್ರಶ್ನೆ ಮಾಡ್ತಾ ಇರುವುದು ಯಾಕೆ ಎಂದು ಅರ್ಥವಾಯಿತು. ಅಪ್ಪನ ಸಮಸ್ಯೆಗೆ ನಾನೇ ಬಯಲಾಗಿ ನಿಂತು ಪರಿಹಾರ ಹೇಳಬೇಕು, ಇನ್ನು ಮುಂದೆ ಈ ಕಣ್ಣಾಮುಚ್ಚಾಲೆ ಆಟ ಸಾಕು ಎಂದು ಮನಸ್ಸಿನಲ್ಲಿ ದೃಢವಾಗಿ ನಿರ್ಧರಿಸಿಕೊಂಡಳು. ಅಪ್ಪ ಪೂಜೆ ಮುಗಿಸಿ ಫಲಾಹಾರಕ್ಕೆ ಅಂತ ಅಡುಗೆ ಮನೆಗೆ ಹೋಗುವ ಹೊತ್ತಿಗೆ ಎದುರು ಹೋಗಿ ಮುಖಾಮುಖಿ ನಿಂತ ಸರಸ್ವತಿ, ಅಪ್ಪ ತಿಂಡಿ ತಿನ್ನು, ಇವತ್ತು ಪೇಟೆಗೆ ಹೋಗ್ಬೇಕು, ನನಗೂ ಆಫೀಸ್ಗೆ ರಜೆ, ನಿನಗೆ ಹೊಸ ಬಟ್ಟೆ ಕೊಡಿಸ್ಬೇಕು, ನನಗೂ ಬಟ್ಟೆ ತಗೋಬೇಕು, ಹೋದ ವರ್ಷ ಯುಗಾದಿಗೆ ನಿನಗೆ ಬಟ್ಟೆ ಕೊಡಿಸಿದ್ ಬಿಟ್ರೆ ನಿನಗೆ ಬಟ್ಟೆ ಕೊಡಿಸಿಯೇ ಇಲ್ಲ ಎಂದಳು. ನನಗೆ ಗೊತ್ತಿಲ್ಲದಂತೆ ಎಲ್ಲ ಮುಚ್ಚಿಟ್ಟು ನನ್ನನ್ನ ಮೆಚ್ಚಿಸುವ ಮಾತಾಡ್ತಿದ್ದಾಳಲ್ಲ, ಇವಳ ಧೈರ್ಯವೇ ಇವಳು ಮಾತಾಡ್ತಿರುವ ಗಣದಾರಿ ಕೆಲಸಕ್ಕೆ ಮಗನಾಗಿದ್ದಿದ್ರೆ ಸಿಗದಾಗ್ತಿದ್ದೆ ಎಂದು ಮುಖ ಬಿಗಿ ಮಾಡಿಕೊಂಡರು ಶಂಕರಯ್ಯ. ಕಣ್ಣ ಸನ್ನೆಯಿಂದಲೇ ಅಡ್ಡ ನಿಂತಿದ್ದ ಮಗಳನ್ನ ದೂರ ಸರಿಸಿ ಒಲ್ಲದ ಮನಸ್ಸಿನಿಂದ ತಿಂಡಿ ತಿಂದು ರೂಮಿಗೆ ಹೋಗಿ ಬಟ್ಟೆ ಹಾಕೊಂಡು ಬಂದ್ರು. ಮನೆಯ ಮುಂದುಗಡೆ ನಿಂತಿದ್ದ ಆಟೋ ಹತ್ತಿದ್ರು. ಆಗಲೇ ಸರಸ್ವತಿ ಮನೆಗೆ ಬೀಗ ಹಾಕಿಕೊಂಡು ತಾನು ಆಟೋ ಹತ್ತಿದಳು. ವೆಂಕಟೇಶ್ವರ ಕ್ಲಾಸ್ ಸ್ಟೋರ್ನಲ್ಲಿ ಸರಸ್ವತಿ ಅಪ್ಪನಿಗೆ ಹೊಸ ಪಂಚೆ ಶರ್ಟು ಕೊಡಿಸಿದಳು. ಮೊನ್ನೆ ಬಟ್ಟೆಯನ್ನ ವಾಷಿಂಗ್ ಮಿಷಿನ್ಗೆ ಹಾಕುವಾಗ ನೀಲಿ ಜುಬ್ಬಾದ ತೋಳು ಹರಿದಿದ್ದು ನೆನಪಾಗಿ ಹೊಸ ನೀಲಿ ಜುಬ್ಬ ಖರೀದಿಸಿದಳು. ಅಪ್ಪ, ನಿನಗೆ ನೀಲಿ ಬಣ್ಣ ಅಂದ್ರೆ ಇಷ್ಟ ಅಲ್ವಾ ಎಂದು ಅಪ್ಪನನ್ನ ನೋಡಿ ಕಣ್ಣರಳಿಸಿದಳು. ಶಂಕರಯ್ಯ ಮಾತ್ರ ಯಾವ ಭಾವನೆಯೂ ಇಲ್ಲದೆ ಯಾಂತ್ರಿಕವಾಗಿ ಇದ್ದದ್ದು ಕಂಡುಬಂತು. ಮಗಳು ಕೊನೆಯದಾಗಿ ಖರೀದಿಸಿದ್ದ ಜೀನ್ಸ್ ಪ್ಯಾಂಟ್, ರೆಡಿಮೇಡ್ ಶರ್ಟ್ ಯಾರಿಗೆ ಎಂಬ ಪ್ರಶ್ನೆ ಅವರನ್ನು ಆಳವಾಗಿ ಕಾಡತೊಡಗಿತ್ತು. ಅಷ್ಟರಲ್ಲಾಗ್ಲೇ ಮಧ್ಯಾಹ್ನ ಆಗಿತ್ತು. ಅಪ್ಪ, ಇನ್ನು ಮನೆಗೆ ಹೋಗಿ ಅಡುಗೆ ಮಾಡುವುದು ಲೇಟ್ ಆಗುತ್ತೆ, ನೀನು ಹೋಟೆಲ್ನಲ್ಲೇ ತಿನ್ನಲ್ಲ, ಇಲ್ಲಿಯೇ ನನ್ನ ಫ್ರೆಂಡ್ ಮನೆ ಇದೆ, ಅಲ್ಲಿಗೆ ಹೋಗಿ ಊಟ ಮಾಡೋಣ, ಬರ್ತೀವಿ ಅಂತ ಈಗಾಗಲೇ ಹೇಳಿದ್ದೀನಿ ಎನ್ನುತ್ತಾ ಅಪ್ಪನ ಉತ್ತರಕ್ಕೂ ಕಾಯದೆ ಆಟೋದವನಿಗೆ ಅಡ್ರೆಸ್ ಹೇಳಿದಳು. ಆಟೋದಿಂದ ಇಳಿದು ಓಣಿಯೊಂದರಲ್ಲಿ ಸಾಗಿ ಇಬ್ಬರೂ ಸ್ವಲ್ಪ ದೂರ ನಡೆದ್ರು. ಹಳೆಯ ಕಟ್ಟಡದಲ್ಲಿ ಹಲವು ಸಣ್ಣ ಸಣ್ಣ ಬಾಡಿಗೆ ಮನೆಗಳಿದ್ದವು. ಸರಸ್ವತಿ ಮನೆಯೊಂದರ ಎದುರು ಹೋಗಿ ನಿಂತಳು. ಓ ಬನ್ನಿ ಸರಸ್ವತಿಯವರೇ, ನಿಮ್ಮ ಫಾದರ್ ಎಲ್ಲಿ ಎಂದು ಕೇಳುತ್ತಾ ಹೊರಗೆ ಬಂದ ಯುವಕನನ್ನ ಶಂಕರಯ್ಯ ಬಿರುಗಣ್ಣಿನಿಂದ ನೋಡಿದ್ರು. ಸಾಮಾನ್ಯ ಎತ್ತರ, ಕಂದು ಬಣ್ಣ, ಚುರುಕಿನಿಂದ ಮಿನುಗುತ್ತಿರುವ ಕಣ್ಣುಗಳು. ಶಂಕರಯ್ಯ ಕ್ಷಣಾರ್ಧದಲ್ಲಿ ಎಲ್ಲವನ್ನ ಗ್ರಹಿಸಿಬಿಟ್ರು. ಮಗಳು ಏನು ಮಾಡ್ತಿದ್ದಾಳೆ, ಎಲ್ಲಿಗೆ ನನ್ನನ್ನ ಕರೆದುಕೊಂಡು ಬಂದಿದ್ದಾಳೆ, ಎಲ್ಲ ಅವಳ ಸೊಕ್ಕೆ ಇದೇ ಹುಡುಗನ ಪತ್ರ ಬರೆದಿದ್ದು, ಇವನು ಆಸ್ತಿಕನ ನಾಸ್ತಿಕನ ಕ್ರಾಂತಿಕಾರಿಯ ಎಂಬ ನೂರಾರು ಪ್ರಶ್ನೆಗಳು ಕಾಡತೊಡಗಿದವು. ಹುಡುಗ ಶಂಕರಯ್ಯನ ಎರಡು ತೋಳುಗಳನ್ನ ಹಿಡಿದು, ಬನ್ನಿ ಸಾರ್, ಸಂಕೋಚ ಮಾಡ್ಕೋಬೇಡಿ. ನಿಮ್ಮ ಮಗಳು ನನಗೆ ಒಂದು ವರ್ಷದಿಂದ ಗೊತ್ತು. ನಾವಿಬ್ರು ಸಮಾನ ಮನಸ್ಕರು. ಅಂದ್ರೆ ಓದೋದ್ರಲ್ಲಿ, ವಿಚಾರ ಮಾಡೋದ್ರಲ್ಲಿ. ಪಟಪಟ ಮಾತಾಡುತ್ತಾ ಶಂಕರಯ್ಯನನ್ನ ಮನೆಯೊಳಗೆ ಕರೆತಂದು ಮಂಚದ ಮೇಲೆ ಕೂರಿಸಿದ. ಶಂಕರಯ್ಯನಿಗೆ ಏನಾಗುತ್ತಿದೆ ಎಂದು ಗೊತ್ತಾಗ್ಲಿಲ್ಲ. ಸುಧಾರಿಸಿಕೊಳ್ಳುವ ಹೊತ್ತಿಗೆ ಕುಡಿಯಲು ನೀರು ತಂದುಕೊಟ್ಟ. ಅವರ ಕಣ್ಣುಗಳು ಇಡೀ ರೂಮನ್ನ ಶೋಧಿಸುತ್ತಾ ಹುಡುಗನ ಯೋಗ್ಯತೆ ಅಳೆಯತೊಡಗಿತು. ಸಾಮಾನ್ಯ ಸಂಪಾದನೆಯ ಹುಡುಗ. ರೂಮಿನಲ್ಲಿ ಯಾವುದೇ ಬೆಲೆ ಬಾಳುವ ಸಾಮಾನಿಲ್ಲ. ಮನೆ ಎಂದರೆ ಒಂದು ಹಾಲ್, ಇನ್ನೊಂದು ಕಡೆ ಸಣ್ಣ ಅಡುಗೆ ಕೋಣೆ, ಪಕ್ಕದಲ್ಲಿಯೇ ಬಚ್ಚಲು. ಅವನು ಯಾವ ಜಾತಿಯವನು ಎಂದು ತಿಳಿಯಲು ಯಾವ ಗುರುತು ಸಿಗ್ಲಿಲ್ಲ. ರೂಮಿನಲ್ಲಿ ದೇವರ ಪಟವೂ ಇರಲಿಲ್ಲ. ಗಡ್ಡಧಾರಿ ವ್ಯಕ್ತಿಯ ಒಂದು ಫೋಟೋ, ಹಿಂದಿ ಸಿನಿಮಾ ತಾರೆಯ ಮತ್ತೊಂದು ಫೋಟೋ. ಶಂಕರಯ್ಯನಿಗೆ ವಿಚಿತ್ರ ಅನಿಸ್ತು. ಅವರಿಗೆಲ್ಲ ಅರ್ಥವಾಗೋಗಿತ್ತು. ಗಡ್ಡಧಾರಿ ಫೋಟೋ ಯಾರ್ದು? ಗೋಡೆಯ ಇನ್ನೊಂದು ಭಾಗದಲ್ಲಿ ನಡು ವಯಸ್ಸಿನ ಹೆಂಗಸಿನ ಫೋಟೋ ಒಂದಕ್ಕೆ ಗಂಧದ ಹಾರ ಹಾಕ್ಲಾಗಿತ್ತು. ಶಂಕರಯ್ಯ ಅದನ್ನೇ ದಿಟ್ಟಿಸುತ್ತಾ ಕುಳಿತರು. ಇದನ್ನ ಗಮನಿಸಿ ನವೀನ ಅವರನ್ನ ಮಾತಾಡಿಸುವ ಪ್ರಯತ್ನ ಮಾಡಿದ. ಅದು ಯಾರು ಅಂತ ನೋಡ್ತಿದ್ದೀರಾ ಸರ್? ನನ್ನ ಅಮ್ಮ ಹೋದ ವರ್ಷ ತವರು ಮನೆಗೆ ಹೋಗಿ ಬರುವಾಗ ಕಾರು ಅಪಘಾತದಲ್ಲಿ ತೀರಿಕೊಂಡಳು. ನನ್ನ ಪಾಲಿಗೆ ಅವಳು ದೇವರು. ನನಗೂ ಇರೋದು ಅಪ್ಪ ಒಬ್ಬರೇ. ಅವನು ಹಳ್ಳಿಯಲ್ಲಿ ತಮ್ಮನ ಮನೆಯಲ್ಲಿ ಇದ್ದಾನೆ. ಅಲ್ಲಿಯೂ ಅವನಿಗೆ ನೆಮ್ಮದಿ ಇಲ್ಲ. ನಾನು ಕಳೆದ ವರ್ಷ ಈ ಊರಿಗೆ ಬಂದು ಒಂದು ಸಣ್ಣ ಪತ್ರಿಕೆಯಲ್ಲಿ ವರದಿಗಾರನಾಗಿ ಕೆಲಸಕ್ಕೆ ಸೇರ್ಕೊಂಡಿದ್ದೀನಿ. ಎರಡು ಸಾವಿರ ಸಂಬಳ. ಮುಂದಿನ ತಿಂಗಳು ಸ್ವಲ್ಪ ಹೆಚ್ಚು ಮಾಡುವುದಾಗಿ ಎಡಿಟರ್ ಹೇಳಿದ್ದಾರೆ. ಆಮೇಲೆ ಅಪ್ಪನನ್ನ ಕರ್ಕೊಂಡು ಬರಬೇಕು. ಸ್ವಲ್ಪ ದೊಡ್ಡ ಮನೆ ಮಾಡಬೇಕು ಅನ್ಕೊಂಡಿದ್ದೀನಿ. ಹಲವು ಜನಪರ ಚಳುವಳಿಗಳಲ್ಲಿ ಗುರುತಿಸಿಕೊಂಡಿದ್ದೀನಿ ಎಂದು ಸುದೀರ್ಘ ಪರಿಚಯ ಮುಗಿಸಿದ. ವಿಚಿತ್ರ ಸನ್ನಿವೇಶವೊಂದರಲ್ಲಿ ಸಂಕೋಚದಿಂದ ಮುದುಡಿ ಕುಳಿತಿದ್ದ ಶಂಕರಯ್ಯ ಏನೂ ಅನ್ಲಿಲ್ಲ. ಹುಡುಗ ಒಳ್ಳೆಯವನು ಅಂತ ಅನ್ನಿಸ್ತು. ಮಗಳೊಂದಿಗೆ ಕುಳಿತು ಊಟ ಮಾಡಿ ಕೈ ತೊಳೆದವರೇ ಹೇಳದೆ ಕೇಳದೆ ಮನೆಯಿಂದ ಹೊರಬಂದು ರಸ್ತೆಯಲ್ಲಿ ಮಗಳಿಗಾಗಿ ಕಾಯುತ್ತಾ ನಿಂತರು. ಏನಾದ್ರಾಗ್ಲಿ ಶಂಕರು, ಇವತ್ತಿನ ಕಾಲದಲ್ಲಿ ಹುಡುಗ ಒಳ್ಳೆಯವನಾಗಿದ್ರೆ ಸಾಕು ಕಣೋ ಎಂಬ ರಾಮಣ್ಣನ ಮಾತು ನೆನಪಾಯಿತು. ಮರುದಿನ ತೀವ್ರ ಜ್ವರದಿಂದ ನರಳ್ತಾ ಇದ್ದ ಅಪ್ಪನನ್ನ ಸರಸ್ವತಿ ಊರಿನ ಸರ್ಕಾರಿ ಆಸ್ಪತ್ರೆಗೆ ಸೇರಿಸಿದಳು. ಡಾಕ್ಟರ್ ಚೆಕ್ ಮಾಡಿ ಬಿ ಪಿ ಸ್ವಲ್ಪ ಜಾಸ್ತಿನೇ ಇದೆ, ಜ್ವರವೂ ವಿಪರೀತ ಇದೆ, ಮನಸ್ಸಿಗೆ ಏನೋ ಹಚ್ಕೊಂಡಿರ್ಬೇಕು, ಇವತ್ತೊಂದಿನ ಇರಲಿ, ಡ್ರಿಪ್ ಹಾಕ್ತೀನಿ, ಸುಸ್ತು ಕಡಿಮೆ ಆಗುತ್ತೆ, ನಾಳೆ ಮನೆಗೆ ಕರ್ಕೊಂಡು ಹೋಗಿ ಅಂದ್ರು. ಜನರಲ್ ವಾರ್ಡಿನಲ್ಲಿ ಜೋರು ಗದ್ದಲ ನಡೆದಿತ್ತು. ಸಂಜೆ ಹೊತ್ತಿಗೆ ನವೀನ ಸರಸ್ವತಿಯನ್ನ ಹುಡುಕಿಕೊಂಡು ಆಸ್ಪತ್ರೆಗೆ ಬಂದ. ಹಾಗೆ ಸರ್ಕಾರಿ ಆಸ್ಪತ್ರೆಗೆ ಬರುವುದು ಅವನಿಗೆ ಹೊಸದೇನೂ ಅಲ್ಲ. ಸರ್ಕಾರಿ ಆಸ್ಪತ್ರೆಗೆ ಸೇರಿರುವ ಬಡವರಿಗೆ ಸಹಾಯ ಮಾಡುವುದು ಅವನ ಪರಿಪಾಠವೇ ಎಂದುಕೊಂಡಳು ಸರಸ್ವತಿ. ಇಂದೂ ಸಹ ಯಾರೋ ರೋಗಿಯ ಕಡೆಯವರು ಬಿ ಪಾಸಿಟಿವ್ ರಕ್ತ ಬೇಕು ಎಂದು ಅವನಿಗೆ ಫೋನ್ ಮಾಡಿದ್ರು. ಕೈಯಲ್ಲಿ ಹಣ್ಣಿನ ಚೀಲ ಹಿಡಿದು ಬಂದಿದ್ದ ನವೀನ ಸರಸ್ವತಿಗೆ ಅದನ್ನ ನೀಡಿದ. ಶಂಕರಯ್ಯ ಸಣ್ಣಗೆ ನಿದ್ದೆಗೆ ಜಾರಿದ್ದರು. ನಿಧಾನಕ್ಕೆ ತನ್ನ ಅಂಗೈನಿಂದ ಅವರ ಹಣೆ ಮುಟ್ಟಿ ಜ್ವರ ಪರೀಕ್ಷೆ ಮಾಡಿದ. ಶಂಕರಯ್ಯನಿಗೆ ಎಚ್ಚರ ಆಯಿತು. ಅಪ್ಪ ಹೇಗಿದ್ದಾರೆ ಎಂದು ಸರಸ್ವತಿ ಜೊತೆ ಅವನು ಆಡುತ್ತಿದ್ದ ಮಾತಿನಿಂದಲೇ ಅವನು ನವೀನ ಎಂದು ಅರ್ಥ ಮಾಡ್ಕೊಂಡ್ರು. ಮೈ ಮೇಲೆ ಚೇಳು ಹರಿದ ಅನುಭವ ಆಯಿತು. ಕಣ್ಣು ಬಿಡ್ಲಿಲ್ಲ. ಮತ್ತೆ ಜೋರು ನಿದ್ದೆಯನ್ನ ನಟಿಸಿ ಹಾಗೇ ಮಲಗಿದ್ರು. ತೀವ್ರ ಸಂಕೋಚದಿಂದ ಮುದುಡಿ ಹೋಗಿದ್ರು. ಇಡೀ ವಾರ್ಡ್ನಲ್ಲಿ ಬಡ ರೋಗಿಗಳ ನರಳಾಟ, ನರ್ಸುಗಳ ಓಡಾಟದ ಸದ್ದು ಕೇಳಿ ಬರ್ತಿತ್ತು. ನವೀನ ಪಕ್ಕದ ಬೆಡ್ನ ರೋಗಿಯ ಸಂಬಂಧಿಯೊಂದರ ಜೊತೆ ಮಾತಾಡ್ತಿದ್ದ. ರಕ್ತಕ್ಕೆ ವ್ಯವಸ್ಥೆ ಮಾಡಿದ್ದೀನಿ, ನಾಳೆ ಬೆಳಿಗ್ಗೆ ರೆಡಿಯಾಗುತ್ತೆ, ಇನ್ನೇನಾದ್ರೂ ಸಹಾಯ ಬೇಕಾದ್ರೆ ಹೇಳಿ ಎಂದು ಸಂತೈಸ್ತಿದ್ದ. ಮುಖ್ಯ ವೈದ್ಯಾಧಿಕಾರಿಗಳು ವಾರ್ಡ್ ವೀಕ್ಷಣೆಗೆ ಬಂದ್ರು. ನವೀನನ್ನ ಗುರುತಿಸಿ ಅಲೋ ಎಂದ್ರು. ನವೀನ್ ಸಾರ್ ಎಂದು ಅವರ ಬಳಿ ಹೋದ.
ಸಾರ್, ಈ ಆಸ್ಪತ್ರೆಯಲ್ಲಿ ಮೂಲ ಸೌಕರ್ಯದ ಕೊರತೆ ಏನಿದೆ ವಿವರಿಸಿ. ನಮ್ಮ ಪತ್ರಿಕೆಯಲ್ಲಿ ವಿವರವಾದ ವರದಿ ಬರ್ತೀನಿ. ನಾಡಿದ್ದು ಹೆಲ್ತ್ ಮಿನಿಸ್ಟರ್ ಬರ್ತಿದ್ದಾರೆ. ವರದಿ ಬಗ್ಗೆ ನಾನು ಅವರ ಗಮನಕ್ಕೆ ತರ್ತೀನಿ. ಅನುಕೂಲ ಆದರೂ ಆಗ್ಬೋದು ಎಂದ. ನಮ್ಮ ಆಸ್ಪತ್ರೆ ಬಗ್ಗೆ ನಿಮ್ಮ ಕಾಳಜಿಗೆ ನಾನು ಮೆಚ್ಚಿದೆ ಎಂದ ವೈದ್ಯಾಧಿಕಾರಿಗಳು ಆಸ್ಪತ್ರೆಗೆ ಬೇಕಾಗಿರುವ ಸೌಲಭ್ಯಗಳ ಬಗ್ಗೆ ಒಂದೊಂದಾಗಿ ಹೇಳುತ್ತಾ ಹೋದ್ರು. ನವೀನ್ ನೋಟ್ಸ್ ಮಾಡ್ಕೊಂಡ. ಕೊನೆಯದಾಗಿ, ನೋಡಿ ನವೀನ್, ನಿಮ್ಮ ವರದಿಯಲ್ಲಿ ನನ್ನ ಹೆಸರನ್ನ ಎಲ್ಲಿಯೂ ಕೋಟ್ ಮಾಡಬೇಡಿ, ತೊಂದರೆ ಆಗುತ್ತೆ ಎಂದು ಹೇಳಿ ಅಲ್ಲಿಂದ ಹೊರಟರು. ಅವನು thanks ಎಂದ. ಸ್ವಲ್ಪ ಹೊತ್ತಿಗೆ ಶಂಕರಯ್ಯ ಸಣ್ಣಗೆ ನರಳಿ ಕಣ್ಣು ತೆರೆದ್ರು. ಸರಸ್ವತಿ ಅಪ್ಪನ ಹಣೆ ಮುಟ್ಟಿ ಜ್ವರ ಪರೀಕ್ಷೆ ಮಾಡಿದಳು. ಜ್ವರ ಬಿಟ್ಟು ಬೆವರು ಜಿನುಗ್ತಿತ್ತು. ಏನಾದರೂ ಬೇಕಿತ್ತ ಎಂದು ಕೇಳಿದಳು. ಕಾಫಿ ಎಂದ್ರು. ಫ್ಲಾಕ್ಸ್ನಿಂದ ಬಿಸಿ ಬಿಸಿ ಕಾಫಿಯನ್ನ ಲೋಟಕ್ಕೆ ಬಗ್ಗಿಸಿಕೊಟ್ಟ ಸರಸ್ವತಿ, ನವೀನ ಬಂದಿದ್ದ, ಆಗ ನಿಮಗೆ ಜೋರು ನಿದ್ದೆ, ನಿಮ್ಮನ್ನ ವಿಚಾರಿಸಿ ಹಣ್ಣು ಕೊಟ್ಟೋಗಿದ್ದಾನೆ. ಇವತ್ತು ಅವನಿಗೆ ರಜೆ, ಇಲ್ಲೊಂದು ಅನಾಥಾಶ್ರಮವಿದೆ, ಅಲ್ಲಿಗೆ ಹೋಗಿದ್ದಾನೆ. ವಾರಕ್ಕೊಮ್ಮೆ ಅಲ್ಲಿನ ಮಕ್ಕಳಿಗೆ ಉಚಿತವಾಗಿ ಇಂಗ್ಲಿಷ್ ಪಾಠ ಮಾಡ್ತಾನೆ, ಬೆಳಿಗ್ಗೆ ಬರ್ಬೋದು ಎಂದಳು. ಶಂಕರಯ್ಯ ಮಾತಾಡಲಿಲ್ಲ. ಒಳ್ಳೆಯ ಮನುಷ್ಯ ಎಂದುಕೊಂಡು ಮೌನವಾಗಿ ಜಿಗಿದರು. ಮರುದಿನ ಬೆಳಿಗ್ಗೆ ವಾರ್ಡ್ನಲ್ಲಿ ಕಾಣಿಸಿಕೊಂಡ ನವೀನ ರೋಗಿಯೊಬ್ಬರನ್ನ ವಿಚಾರಿಸ್ಕೊಳ್ತಿದ್ದ. ದೊಡ್ಡ ಬ್ಯಾಗಿನಲ್ಲಿ ತಂದಿದ್ದ ಬ್ರೆಡ್ ಮತ್ತು ಹಣ್ಣುಗಳನ್ನ ಹಂಚುತ್ತಾ ಹೋದ. ಅವನ ಜೊತೆ ಯಾವುದೋ ಸಮಾಜ ಸಂಘದ ಇಬ್ಬರು ಸದಸ್ಯರು ಇದ್ದರು. ಶಂಕರಯ್ಯನ ಬಳಿ ಬರುತ್ತಲೇ, ಸಾರ್ ಚೆನ್ನಾಗಿದ್ದೀರಾ ಸಾರ್, ಸರಸ್ವತಿ ಎಲ್ಲಿ ಎಂದು ಉತ್ತರಕ್ಕೂ ಕಾಯದೆ ಮುಂದಿನ ರೋಗಿಗಳತ್ತ ಹೋದ. ಶಂಕರಯ್ಯ ಮಾತಾಡ್ಲಿಲ್ಲ. ಪುಣ್ಯಾತ್ಮ ನನಗೆ ಬ್ರೆಡ್ ಹಣ್ಣು ದಾನ ಮಾಡದೆ ಮರ್ಯಾದೆ ಉಳಿಸಿದ ಎಂದ್ಕೊಂಡ್ರು. ಒಳ್ಳೆಯ ಮನುಷ್ಯ ಎಂದು ಮನಸ್ಸು ಹೇಳಿತು. ಅವನ ಬಗ್ಗೆ ತನ್ನೊಳಗೆ ಬದಲಾಗುತ್ತಿರುವ ಅಭಿಪ್ರಾಯದಿಂದ ಕಂಗಾಲಾಗಿ ತಮ್ಮನ್ನೇ ತಾವು ಅಳೆದುಕೊಂಡರು. ಏನೋ ತಲ್ಲಣವಾಗಿ ಶೌಚಾಲಯದತ್ತ ಹೋದ್ರು. ವಾಪಸ್ ಬಂದು ವಾರ್ಡಿನ ಒಂದು ಮೂಲೆಗೆ ಹೋಗಿ ನಿಂತ ಶಂಕರಯ್ಯ ನವೀನ ಎಂದು ಸ್ವಲ್ಪ ಜೋರಾಗಿ ಕರೆದರು. ರೋಗಿಯೊಬ್ಬನ ಆರೋಗ್ಯ ವಿಚಾರಿಸುತ್ತಾ ಹಣ್ಣು ನೀಡಿ ಅವನು ಮಂಚದ ಪಕ್ಕದಲ್ಲಿದ್ದ ಫ್ಲಾಸ್ಕ್ ಎತ್ಕೊಂಡು ಈಗ ಕ್ಯಾಂಟೀನಿಂದ ಕಾಫಿ ತಗೊಂಡು ಬರ್ತೀನಿ ಎಂದು ತಿರುಗಿದ. ಮತ್ತೆ ತನ್ನ ಹೆಸರು ಹಿಡಿದು ಕೂಗಿದ್ದು ಕೇಳಿಸಿತು. ಶಂಕರಯ್ಯ ದೂರದಲ್ಲಿ ಅವನಿಗಾಗಿಯೇ ಕಾದು ನಿಂತಂತೆ ಇದ್ರು. ಹತ್ತಿರ ಹೋದವನು ಸ್ವಲ್ಪ ಆತಂಕದಿಂದಲೇ ಏನ್ ಸಾರ್ ಎಂದು ಕೇಳಿದ. ಶಂಕರಯ್ಯ ಕಟ್ಟಿದ ಗಂಟಲನ್ನ ಸರಿಪಡಿಸಿಕೊಂಡ್ರು. ಮನಸ್ಸನ್ನ ಸುತ್ತಿಕೊಂಡಿದ್ದ ಬಿಗುಮಾನವನ್ನ ಬಲವಂತದಿಂದ ಕತ್ತರಿಸಿದ್ರು. ನಿಧಾನಕ್ಕೆ ಅವನ ಬೆನ್ನನ್ನ ಹಿತವಾಗಿ ಸವರಿದ್ರು. ಮತ್ತೆ ನಿಧಾನಕ್ಕೆ ಸುಧಾರಿಸಿಕೊಂಡರು. ನವೀನ, ನಿನ್ನ ಜಾತಿ, ಕುಲ, ಗೋತ್ರ, ನಿನ್ನ ವಿಚಾರ ಯಾವುದಾದರೆ ನನಗೇನಂತೆ? ನೀನು ಒಳ್ಳೆಯವನಾಗಿದ್ದೀಯಾ, ಮನುಷ್ಯನಾಗಿದ್ದೀಯಾ, ನನಗೆ ಇಷ್ಟವಾಗಿದ್ದೀಯಾ ಎಂದು ಹೇಳುತ್ತಾ ಅವನ ಕಣ್ಣಲ್ಲಿಯೇ ಕಣ್ಣಿಟ್ಟು ನೋಡತೊಡಗಿದ್ರು. ಅವನಿಗೆ ಇದೆಲ್ಲ ವಿಚಿತ್ರ ಎನಿಸಿದ್ರು. ಅವರ ಮಾತಿನಲ್ಲಿ ತಾಯ್ತನದ ಹಿತ ಹಿಗ್ಗಿ ಆ ಎನ್ನಿಸಿತು. ಹಿಂದುಗಡೆ ಬಂದು ನಿಂತಿದ್ದ ಸರಸ್ವತಿ ಅಪ್ಪನ ಮಾತನ್ನ ಕೇಳಿಸಿಕೊಂಡಿದ್ದಳು. ದುರ್ಬಲವಾಗಿದ್ದ ಅಪ್ಪನ ಕೈಯನ್ನ ನಿಧಾನಕ್ಕೆ ಹಿಡಿದು ತನ್ನ ಕೆನ್ನೆಗೆ ಒತ್ತಿಕೊಂಡಾಗ ಅವಳಿಗೆ ತನ್ನ ಅಮ್ಮನ ನೆನಪಾಯಿತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.